ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಾತಿ ವಿಡಿದು ಸೂತಕವ ನರಸುವೆ, ಜ್ಯೋತಿ ವಿಡಿದು ಕತ್ತಲೆಯ ನರಸುವೆ, ಇದೇಕೋ ಮರುಳು ಮಾನವ ಜಾತಿಯಲ್ಲಿ ಅಧಿಕ ನಿಂಬೆ. ಈ ಜಾತಿಯ ರೋಗ, ಜಾತಿಯ ತಿಮಿರ ನಮ್ಮೆಲ್ಲರನ್ನ ಕ್ಷಣ ಕ್ಷಣಕ್ಕೂ ನಿತ್ಯವೂ ಕಾಡ್ತಾ ಇದೆ. ಜಾತಿ ರಹಿತವಾದ ವರ್ತನೆ ಮಾಡುವಂಥ ಅನೇಕರ ಮೇಲೆಯೂ ಕೂಡ ಅನೇಕ ಸಲ ಮತ್ತೆ ಅದೇ ಜಾತಿಯ ಕೊಳಕನ್ನು ನೋಡಿ ಅವುಗಳಲ್ಲೇ ಸಿಕ್ಕಿಸಿಬಿಡುವ ಯತ್ನಗಳು ಕೂಡ ನಮ್ಮ ಸುತ್ತಮುತ್ತ ನಡೆದಿದೆ. ಇದಕ್ಕೆ ಕಾರಣವೂ ಇಲ್ಲದಿಲ್ಲ. ಜಾತ್ಯತೀತ ಅಂತಕ್ಕಂಥ ಹೆಸರನ್ನಿಟ್ಟುಕೊಂಡವರು, ಜಾತ್ಯತೀತವಾಗಿ ಮಾತನಾಡ್ತಕ್ಕಂಥ ಅನೇಕ ಜನಗಳು ಮತ್ತದೇ ಜಾತಿಯ ಹೊಂಡದಲ್ಲಿ ಬಿದ್ದು ಒದ್ದಾಡುವ ಸಂಗತಿಗಳನ್ನು ಗಮನಿಸಿದ ಬಹಳಷ್ಟು ಜನಗಳಿಗೆ ಬಹುಶಃ ಇವರು ಕೂಡ 10ರಲ್ಲಿ 11ನೇ ಜನ ಆಗಿರಬಹುದು ಅನ್ನುವಂಥ ಒಂದು ಮನೋಭಾವಕ್ಕೆ ಅವರು ಒಳಗಾಗಿದ್ದಾರೆ. ಹಾಗಾಗಿ ಈ ಜಾತಿಯ ರೋಗ ಬಹುಶಃ ನಮ್ಮೆಲ್ಲರ ಮಿದುಳನ್ನು ತಿಂದು ಹಾಕಿಬಿಟ್ಟಿದೆ. ಈ ಜಾತಿಯ ಅದ್ಭುತ ರೋಗದಿಂದ ನಾವು ಯಾವತ್ತು ಹೊರಗಡೆ ಬರುವುದಿಲ್ವೋ ಅಲ್ಲಿವರೆಗೂ ನಮ್ಮ ಪ್ರತಿಭೆ ಹೊರಗಡೆ ಬರಲಿಕ್ಕೆ ಸಾಧ್ಯ ಇಲ್ಲ. ಇದೆಲ್ಲ ನಮ್ಮೆಲ್ಲರನ್ನ ಒಂಥರ ಬೌದ್ಧಿಕ ಶೂನ್ಯರನ್ನಾಗಿ, ಬೌದ್ಧಿಕವಾದಂಥ ನಿರ್ವಾತ ಸ್ಥಿತಿಯೊಳಗೆ ನಮ್ಮನ್ನು ಹೊಯ್ದು ಕೂಡಿಸಿಬಿಟ್ಟಿದೆ. ಇದೆಲ್ಲ ಯಾಕೆ ಹೇಳಬೇಕಾಯ್ತು ಅಂತಂದರೆ, ತೀರಾ ಇತ್ತೀಚೆಗೆ ಡಿಸೆಂಬರ್ 28, 29 ಮತ್ತು 30ರಂದು ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನ ವತಿಯಿಂದ 3 ದಿನಗಳ ಕಾಲ ಯಾದಗಿರಿಯ ಕ್ರೀಡಾಂಗಣದಲ್ಲಿ ಒಂದು ಭವ್ಯವಾದಂಥ ರಾಜ್ಯ ಮಟ್ಟದ ಸಮ್ಮೇಳನವೊಂದು ಜರುಗಿತ್ತು. ಆ ಸಮ್ಮೇಳನದ ಸರ್ವಾಧ್ಯಕ್ಷನನ್ನಾಗಿ ನನ್ನನ್ನು ಎಲ್ಲರೂ ಒಮ್ಮನಸ್ಸಿಂದ ಆಯ್ಕೆ ಮಾಡಿದರು. ಆಗಲೂ ಕೂಡ ನಾನು ಅವರಿಗೆ ವಿನಂತಿಸಿಕೊಂಡೆ, ಅಡ್ಡ ದೊಡ್ಡ ನಾನಲ್ಲಯ್ಯ, ದೊಡ್ಡ ಬಸರು ಎನಗಿಲ್ಲವಯ್ಯ ಅನ್ನುವ ಬಸವಣ್ಣವರ ಮಾತುಗಳು ನನ್ನ ಒಳಗಡೆ ಆತ್ಮಾವಲೋಕನ ಮಾಡಿಕೊಳ್ಳಿಕ್ಕೆ ಹಚ್ಚಿದ್ದು. ಆಮೇಲೆ ಎನಗಿಂತ ಕಿರಿಯಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ಎನಗಿದೇ ದಿವ್ಯ ಕೂಡಲ ಸಂಗಮದೇವ ಅಂತ ಹೇಳಿದವರು ಶರಣರು. ಜೊತೆಗೆ ಮೇಲಾಗಲೊಲ್ಲೆನು ಕೀಳಾಗಲಲ್ಲದೆ, ಕೀಳಿಂಗಲ್ಲದೆ ಹಯ್ಯನು ಕರೆಯುವುದೇ, ಮೇಲಾಗಿ ನರಕದಲ್ಲಿ ಓಲಾಡಲಾರೆನು ಎನ್ನುವ ಬಸವಣ್ಣವರ ಅನೇಕ ವಿನೀತ ಭಾವದ ಮಾತುಗಳು, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ಎನಗಿದೇ ದಿವ್ಯ ಕೂಡಲ ಸಂಗಮ ದೇವ ಅನ್ನುವ ಮಾತುಗಳು ನನ್ನನ್ನು ತುಂಬ ಪ್ರಭಾವಿಸಿದ್ದವು. ಹಾಗಾಗಿ ಸಹಜವಾಗಿ ಈ ಪ್ರಶಸ್ತಿ, ಪದವಿ ಇತ್ಯಾದಿಗಳಿಂದ ಸ್ವಲ್ಪ ದೂರ ಅಂತರವನ್ನು ಕಾಪಾಡಿಕೊಂಡವನು. ಮತ್ತೊಂದು ಕಡೆ ಕವಿ ಕುವೆಂಪು ಅವರು ಕೀರ್ತಿ ಶನಿ ತೊಲಗಾಚಿ ಅಂತ ಕೂಡ ಅವರು ಹೇಳಿದರು. ಆ ಶನಿ ಹಿಂದ್ಗಡೆ ನಾವು ಯಾರು ಬೀಳಬಾರ್ದು, ತಾನಾಗಿ ಬಂದಾಗ ಅದನ್ನು ಸ್ವಲ್ಪ ನಯವಾಗಿ ನಿರಾಕರಿಸಬೇಕಂತ ಅನ್ನುವ ಮಾತುಗಳಿಗೆ ಹೆಚ್ಚಿನ ಒತ್ತನ್ನು ಕವಿ ಕುವೆಂಪು ಅವರು ಕೊಟ್ಟಿದ್ದನ್ನು ನಾವು ಕಾಣಬಹುದಾಗಿದೆ. ಇವೆಲ್ಲವುಗಳಿಂದ ಪ್ರಭಾವಿತನಾದ ನಾನು ವಿನೀತ ಭಾವದಿಂದಲೇ, ಗರ್ವದಿಂದಲ್ಲ, ವಿನೀತ ಭಾವದಿಂದಲೇ, ಪ್ರೀತಿಯಿಂದಲೇ ಅದನ್ನು ತಳ್ಳುವ ಪ್ರಯತ್ನ ಮಾಡಿದೆ. ಆದರೆ ಅದು ನನ್ನನ್ನು ಹುಡುಕಿಕೊಂಡು ಬಂತು. ಆಗ ಅನಿವಾರ್ಯವಾಗಿ ಅದನ್ನು ಸ್ವೀಕಾರ ಮಾಡಬೇಕಾಯಿತು. ಆಗ ಈ ಸಂಘಟನೆಯ ಪ್ರಮುಖನಾಗಿರ್ತಕ್ಕಂಥ ಸಹೋದರ ಹುಲಿಕಲ್ ನಟರಾಜ್ ಅವರು, ನಮ್ಮ ಯಾದಗಿರಿ ಜಿಲ್ಲೆಯ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನ ಅಧ್ಯಕ್ಷರಾದ ಗುಂಡಪ್ಪ ಕಲಬುರ್ಗಿ ಅವರು ಅತ್ಯಂತ ಪ್ರೀತಿ ಮತ್ತು ಅದರ ಜೊತೆಗೆ ಪೂಜ್ಯ ಶ್ರೀ ಶಾಂತವೀರ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ನನ್ನನ್ನು ಒತ್ತಾಯ ಮಾಡಿದ್ದರಿಂದ ಮತ್ತು ಒಳೊಳಗೆ ನನಗೂ ಕೂಡ ಒಂದು ರೀತಿಯೊಳಗಡೆ, ಓ, ನಾನು ಈ ಸಮ್ಮೇಳನದ ಸರ್ವಾಧ್ಯಕ್ಷನಾಗಿರೋದ್ರಿಂದ ಸಹಜವಾಗಿ ನಾನು ಪ್ರತಿನಿಧಿಸುವಂತಹ ವಿಚಾರಗಳಿವೆ ಅಲ್ಲ, ಬುದ್ಧ, ಬಸವ, ಅಂಬೇಡ್ಕರ್, ಪೇರಿಯಾರ್, ಜ್ಯೋತಿಬಾ ಫುಲೆ, ಸ್ವಾಮಿ ವಿವೇಕಾನಂದ, ಭಗತ್ ಸಿಂಗ್ ಮತ್ತು ಇವೆಲ್ಲ ವಿಚಾರಗಳು ಮತ್ತೆ ಚರ್ಚೆಗೆ ಮುನ್ನೆಲೆಗೆ ಬರ್ತವೆ. ಅಲ್ಲಿ ಗೋಷ್ಠಿಗಳನ್ನು ಒಪ್ಪವರ್ಣವಾಗಿ ಮತ್ತಷ್ಟು ವಿಚಾರವಾದಿಗಳನ್ನು ಅಲ್ಲಿ ಕರೆಸಿ ಆ ವಿಚಾರವಾದಿಗಳ ಮೂಲಕ ನಮ್ಮ ಈ ವಿಚಾರಗಳ ಬಲವನ್ನು ತೋರಿಸಬೇಕು, ಜೊತೆಗೆ ಅವುಗಳನ್ನು ಬಿತ್ತುವ ಕೆಲಸವನ್ನು ಕೂಡ ಸಮ್ಮೇಳನದಲ್ಲಿ ನಾವೆಲ್ಲ ಮಾಡಿದ್ರಾಯ್ತು ಅಂತನ್ನುವ ಒಂದು ಸಂಕಲ್ಪನ ನಾನು ಒಳೊಳಗೆ ಮಾಡಿಕೊಂಡೆ. ಅವರು ಮೊದಲನೇ ದಿನ ಈ ಸರ್ವಾಧ್ಯಕ್ಷರು ಮೆರವಣಿಗೆ ಮಾಡಬೇಕಂತ ಅವರೆಲ್ಲರ ಒಂದು ಇಚ್ಛೆ ಆಗಿತ್ತು. ಸಹಜವಾಗಿ ನನಗೆ ಈ ಮೆರವಣಿಗೆಗಳನ್ನು ಖಂಡಿಸಿದವನು, ಈ ಮೆರವಣಿಗೆ, ಉರುವಣಿಗೆ ಇತ್ಯಾದಿಗಳನ್ನು ಹಿಗ್ಗಾಮುಗ್ಗ ಜಾಡಿಸಿಬಿಟ್ಟವನು. ಆನೆ ನೇರಿಕೊಂಡು ಹೋದಿರೇ ನೀವು, ಕುದುರೆ ನೇರಿಕೊಂಡು ಹೋದಿರೇ ನೀವು, ಸತ್ಯದ ನಿಲವನ್ನರಿಯದೆ ನರಕಕ್ಕೆ ಭಾಜನವಾದಿರಲ್ಲ ಅಂತಕ್ಕಂಥ ಟೀಕೆ ನನ್ನಿಂದ ಓತಪ್ರೋತವಾಗಿ ಹಿಂದೆ ಬಂದಿತ್ತು. ಆದರೆ ಈಗ ನಾನೇ ಕೂಡ ಮೆರಿತಾ ಇರೋದು ಎಷ್ಟು ಸರಿ ಅಂತ ನನ್ನೊಳಗೆ ನಾನೇ ಎಣಿಕೆ ನೋಡಿದೆ. ಆಗ ಬಸವಣ್ಣವರ ಮತ್ತಷ್ಟು ವಿನೀತ ಭಾವ ನನ್ನೊಳಗೆ ಬಂತು. ನಾನು ವ್ಯಕ್ತಿಯಾಗಿ ವಿಶ್ವಾರಾಧ್ಯ ಸತ್ಯಂಪೇಟನಾಗಿ ಮೆರೆಯೋದು ಸರಿಯಲ್ಲ, ಆದರೆ ನಾವು ಪ್ರತಿನಿಧಿಸುವಂತಹ ವಿಚಾರಗಳಿವೆ ಅಲ್ಲ, ಬುದ್ಧ, ಬಸವ, ಅಂಬೇಡ್ಕರ್, ಪೇರಿಯಾರ್ ಇತ್ಯಾದಿ ಈ ವಿಚಾರಗಳು ಮೆರವಣಿಗೆ ಆಗಬೇಕು, ವಿಚಾರಗಳು ಜನಗಳಿಗೆ ತಲುಪಬೇಕು. ಕೇವಲ ಅಡ್ಗೋಲಜಿ ಕತೆ ಹೇಳ್ತಕ್ಕಂಥವ್ರು, ಯಾರ್ದೋ ಹೆಗಲ ಮೇಲೆ ದೊಡ್ಡವರಾಗಿ ಅವರ ಡುಬ್ಬವನ್ನ ಲಾಳಿ ಬೀಳಿಸಿದಂಥ ಜನಗಳೇ ಮೆರಿಬೇಕಾ? ತತ್ವಗಳು ಮೆರಿಬಾರ್ದ? ತತ್ವಗಳ ತೊತ್ತು ನಾನಂತ ಅಪ್ಪ ಬಸವಣ್ಣವರು ಒಂದು ಕಡೆ ಹೇಳ್ತಾರ. ಹಾಗಾಗಿ ಅವುಗಳು ಯಾಕೆ ಮೆರಿಬಾರ್ದು? ಅವುಗಳ ಪ್ರತಿನಿಧಿಯಾಗಿ ಅಥವಾ ಆ ವಿಚಾರವನ್ನ ಒಂದು ಗಟ್ಟಿಯಾಗಿ ಹಿಡ್ಕೊಂಡು ಹೊರಟಂಥ ವ್ಯಕ್ತಿ ಇಲ್ಲಿ ಈ ಸಮಾಜದಲ್ಲಿ ಮತ್ತೆ ಮೆರವಣಿಗೆಗೊಳ್ಳುವ ಮೂಲಕ ಬಹುದಲ್ಲ ಎನ್ನುವ ಆಲೋಚನೆಯಲ್ಲಿ ನಾನು ತೊಡಗಿದಾಗ ಸಹಜವಾಗಿ ಅದನ್ನು ಒಪ್ಪಿಕೊಂಡೆ. ಆಗ ನಿಜಕ್ಕೂ ಜನರು ತುಂಬ ತುಂಬ ಒಳ್ಳೆಯವರು. ನಾವು ಅವರನ್ನು ತಪ್ಪಾಗಿ ಗ್ರಹಿಸಿದ್ದೇವೆ. ಅವ್ರಿಗೆ ಒಳ್ಳೆಯದಕ್ಕೆ ಪುರಸ್ಕಾರ ಮಾಡಬೇಕನ್ನುವ ಒಳಗಡೆ ಭಾವ ಇದ್ದೇ ಇದೆ. ಆದರೆ ಅದನ್ನು ರಾಜಕಾರಣಿಗಳು ಕೆಡಿಸ್ತಾ ಇದ್ದಾರೆ ಅಂತ ಅನ್ನೋದು ಮತ್ತು ಕೆಲವು ಧಾರ್ಮಿಕ ನಾಯಕರು ಕೂಡ ಕೆಡಿಸ್ತಾರೆ ಅನ್ನುವ ಸತ್ಯ ನಮ್ಮ ಅರಿವಿಗೆ ಸಮ್ಮೇಳನ ಮುಗಿದಾಗ ಖಚಿತವಾಗಿ ನಮಗೆ ಗೊತ್ತಾಯಿತು. ಸಹಜವಾಗಿ ಮೆರವಣಿಗೆಗೊಳ್ತಾ ಹೋಗುವಾಗ ಅಭಿಮಾನ, ಪ್ರೀತಿ, ಗೌರವಗಳಿಂದ ನನ್ನ ಮೇಲಲ್ಲ, ಬುದ್ಧ, ಬಸವ, ಅಂಬೇಡ್ಕರ್ ವಿಚಾರಧಾರೆಯ ಹಿನ್ನೆಲೆಯ ಜನಗಳು ಅವರು ತೋರಿಸಿದಂಥ ಪ್ರೀತಿ ಅಭೂತಪೂರ್ವವಾದದ್ದು. ಅವರು ನನ್ನ ಜೊತೆ ಅತ್ಯಂತ ಆತ್ಮೀಯವಾಗಿ ವರ್ತಿಸಿದರು. ಅಲ್ಲಿ ಯಾರೋ ಹೋಗುವಾಗ ಸಹಜವಾಗಿ ನಾನು ತುಂಬ ಬಸವಣ್ಣವರನ್ನ ಇಷ್ಟಪಡೋದ್ರಿಂದ ಬಸವಣ್ಣವರ ಭಾವಚಿತ್ರವನ್ನು ಕೊಟ್ಟರು.
ಸ್ವಲ್ಪ ಹೊತ್ತು ಅದನ್ನು ಹಿಡ್ಕೊಂಡೆ. ಆಗ ನನಗನಿಸ್ತು, ಓ, ಬಸವಣ್ಣ ಆದರೆ ಅಪೂರ್ಣ ಆಗ್ತಾನೆ, ಬಸವಣ್ಣ ಆದರೆ ಇನ್ನೂ ಪರ್ಫೆಕ್ಟ್ ಅಂದರೆ ಎಲ್ಲ ಜನಗಳಿಗೆ ತಲುಪಲಿಕ್ಕೆ ಸಾಧ್ಯ ಆಗ್ಲಿಕ್ಕಿಲ್ಲ. ಎಷ್ಟಂದ್ರೂ ಕೂಡ ಬಸವಣ್ಣವ್ರನ್ನ ಒಂದು ಜನಾಂಗಕ್ಕೆ ಫಿಕ್ಸ್ ಮಾಡಿ ಇಟ್ಕೊಂಡಂಥ ಸಮಾಜ ಇದು. ಈ ಸಮಾಜಕ್ಕೆ ಮತ್ತೆ ಒಂದು ಚಾಟಿ ಏಟು ಅಥವಾ ಒಂದು ದಿಕ್ಕನ್ನು ತೋರಿಸ್ಬೇಕಾದ್ರೆ ಮತ್ತೆ ಇಲ್ಲಿ ಬುದ್ಧ ಅಂಬೇಡ್ಕರ್ ಅವರು ಬಂದರೆ ಇದು ಚೆನ್ನಾಗಿ ಆಗ್ಬೋದು ಅನ್ನುವ ಒಂದು ಆಲೋಚನೆಯಿಂದ ಸಹಜವಾಗಿ ಅಲ್ಲಿದ್ದವರಿಗೆ ಹೇಳಿದೆ, ನನ್ನ ಕೈಯಲ್ಲಿ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಕೊಡಿ ಅಂತ ಹೇಳಿದೆ. ಅವರು ತಂದು ಕೊಟ್ಟರು. ಅದನ್ನು ಅತ್ಯಂತ ಖುಷಿಯಿಂದ, ವಿನಮ್ರವಾಗಿ, ಗೌರವದಿಂದ ಎತ್ತಿ ಮೆರೆಸುವಂಥ ಕೆಲಸವನ್ನ ನಾನು ಮಾಡಿದೆ ಅಂತ ಗರ್ವದಿಂದ ಹೇಳೋದಿಲ್ಲ, ವಿನಯದ ಪೂರ್ವಕವಾಗಿ ಅದನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಆದರೂ ಕೂಡ ಕೆಲವರು ಇರ್ತಾರೆ ನೋಡಿ, ಅವರು ಮೊಸರಲ್ಲಿ ಕೂಡ ಕಲ್ಲು ಹುಡುಕಂತ ಜನಗಳು, ಅವರು ಎಲ್ಲ ಕಡೆ ಇರ್ತಾರೆ. ಹಾಗಂತ ಟೀಕೆ ಟಿಪ್ಪಣಿಗಳು ಬೇಡ ಅಂತ ಹೇಳುವ ಮನುಷ್ಯ ನಾನಲ್ಲ. ಟೀಕೆ ಟಿಪ್ಪಣಿಗಳು ಇರಬೇಕು, ಆದರೆ ಈರ್ಷೆಯಿಂದ ಇರಬಾರ್ದು, ಸಂಘರ್ಷದ ರೂಪದಲ್ಲಿರಬಾರ್ದು, ಅದು ಚರ್ಚೆಯ ರೂಪದಲ್ಲಿರಬೇಕು. ಬಹುಶಃ ಆ ಪತ್ರಕರ್ತರ ಮಿತ್ರನಿಗೆ ಯಾರಿಗೂ ಹೇಳಿದ್ರೋ ಯಾರಿಲ್ಲೋ ಗೊತ್ತಿಲ್ಲ, ಅಥವಾ ಸ್ವಯಂ ತಾನೇ ತಿಳ್ಕೊಂಡೋ ಗೊತ್ತಿಲ್ಲ, ಆತ ಪತ್ರಿಕೆಯಲ್ಲಿ ಬರೆದ್ಬಿಟ್ಟ. ಏನ್ ಗೊತ್ತಾ, ಕೆಲವರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿತ್ರ ಮತ್ತು ಬುದ್ಧನ ಚಿತ್ರ ಹಿಡ್ಕೊಳ್ಳದೆ ಸಮ್ಮೇಳನಾಧ್ಯಕ್ಷರು ಹೊರಟಿದ್ರು, ಯಾರೋ ಹೇಳಿದ್ರು, ಆಮೇಲೆ ಅದನ್ನು ಸರಿಪಡಿಸಿದ್ರು ಅಂತ. ಯಾರು ಹೇಳಲಿಲ್ಲ ಮಾರಾಯರೇ, ನಾನೇ ತರಿಸಿದ್ದು. ಇದೆಲ್ಲ ಹೋಗ್ಲಿ, ಬಸವಣ್ಣವರ ಭಾವಚಿತ್ರ ಇಟ್ಕೊಂಡ್ರೆ ಯಾಕ್ರಿ ಕೆಲವರು ಸಿಟ್ಟು? ಬಸವಣ್ಣವರು ಏನ್ ಹೇಳಿದ್ರು ಗೊತ್ತಾ? ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹಾರ ಕಕ್ಕಯ್ಯ, ಅಣ್ಣನು ನಮ್ಮ ಕಿನ್ನರಿ ಬೊಮ್ಮಯ್ಯ, ಎನ್ನ ನೇತ ಕರೀರಿ ಕೂಡಲ ಸಂಗಯ್ಯ ಅಂತ ವಿನೀತವಾಗಿ ಒಂದೇ ಸಮ ನಮ್ಮೆಲ್ಲರ ಒಳಗಡೆ ನಿವೇದನೆ ಮಾಡಿಕೊಂಡ್ರು. ಇವತ್ತಿಗೂ ಸಹಿತ ಬಸವಣ್ಣವ್ರನ್ನ ಅದೇ ಚಾಳಿಸಿಂದ ನೋಡ್ಲಿಕ್ಕೆ ಸಾಧ್ಯನಾ? ಹೋಗ್ಲಿ, ಈ ಲಿಂಗಾಯತ ಅನ್ನೋದು ಕೇವಲ ಮೇಲ್ವರ್ಗದಿಂದ ಸೃಷ್ಟಿಯಾದಂತಹ ಒಂದು ಧರ್ಮನ? ಅದು ಅಲ್ಲ. ಇಲ್ಲೇ ಗೊತ್ತಿದೆ ನೋಡಿ, ಕಾಸಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಹಾಸನಿಕ್ಕಿ ಸಾಲಿಗನಾದ ಅಂತ ಹೇಳಿದವರು ಶರಣರು. ತಮ್ಮ ತಮ್ಮ ಕಾಯಕಗಳ ಮೂಲಕ ಜಾತಿ ಸೃಷ್ಟಿಯಾದವೇ ವಿನಃ ಜಾತಿ ಮೊದಲು ಸೃಷ್ಟಿಯಾಗಿ ಕಾಯಕಗಳು ಆಮೇಲೆ ಸೃಷ್ಟಿ ಆಗಲಿಲ್ಲ. ಇದು ಸತ್ಯ ಇದೆ. ಅವತ್ತು 12ನೇ ಶತಮಾನದಲ್ಲಿ ಬಸವಣ್ಣವರ ಜೊತೆಗಿದ್ದವರು ಯಾರು? ಇದನ್ನು ನಮಗೆ ನಾವೇ ಅವಲೋಕನ ಮಾಡಿಕೊಳ್ಳಬೇಕು. ಕಣ್ಣೊಳಗೆ ಕಣ್ಣಿದ್ದು ಕಾಣಲರಿಯರಯ್ಯ, ಕಿವಿಯೊಳಗೆ ಕಿವಿಯಿದ್ದು ಕೇಳಲರಿಯರಯ್ಯ, ಘ್ರಾಣದೊಳಗೆ ಘ್ರಾಣವಿದ್ದು ಘ್ರಾಣಿಸಲರಿಯರಯ್ಯ ಅಂತ ಶರಣರು ಅತ್ಯಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ನಮ್ಮ ಒಳಗಡೆ ಹುಡುಕುವಂತಹ ಪ್ರಯತ್ನವನ್ನು ನಾವು ಮಾಡಿದರೆ ಖಂಡಿತವಾಗಿಯೂ ಸತ್ಯವನ್ನ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲದೇ ಇದ್ರೆ ನಾವು ಸುಳ್ಳಿನ ಬಣಿಮೆಯನ್ನು ಕಟ್ಟುತ್ತಾ ಸುಳ್ಳಿನ ಬಣಿಮೆಲೆ ಒಂದಿನ ಸುಟ್ಟು ಸತ್ತು ಹೋಗ್ತೀವಿ ಹೊರತಾಗಿ ಸತ್ಯ ತಿಳಿಲಿಕ್ಕೆ ಸಾಧ್ಯ ಇಲ್ಲ. ಸತ್ಯ ತಿಳ್ಕೊಳ್ಬೇಕಾದ್ರೂ ಕೂಡ ಒಂದು ಹೃದಯವಾದಂತಹ, ಒಂದು ಆರೋಗ್ಯಪೂರ್ಣವಾದಂತಹ ಮನಸ್ಸು ನಮಗೆ ಖಂಡಿತ ಇರಲೇಬೇಕಾಗ್ತದೆ.
ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಸಮಗಾರ ಹರಳಯ್ಯ, ಹೊಲೆಯರ ನಾಗಿದೇವ, ಸೂಳೆ ಸಂಕವ್ವೆ, ಮಡಿವಾಳ ಮಾಚಯ್ಯ, ಕಿನ್ನರಿಯ ಬ್ರಹ್ಮಯ್ಯ, ಅಂಬಿಗರ ಚೌಡಯ್ಯ. ನೋಡಿ, ಎಲ್ಲ ಶರಣರ ಹಿಂದ್ಗಡೆ ಅವರವರು ಯಾವ್ಯಾವ ಜನಾಂಗದಿಂದ ಎದ್ದು ಬಂದವರಾಗಿದ್ರು ಅಂತ ಅನ್ನುವ ಸತ್ಯವನ್ನ ಬಸವಣ್ಣವರು ಹೇಳ್ತಾರೆ. ಮತ್ತು ಇದು ಸತ್ಯ ಕೂಡ. ಇವರೆಲ್ಲರೂ ಸೇರಿ ಕೂಡಿ ಕಟ್ಟಿದಂಥ ಬಸವಣ್ಣವರನ್ನ, ರಾಣಿ ಜೇನು ಆಗಿರುವಂಥ ಬಸವಣ್ಣನವರ ನೇತೃತ್ವದಲ್ಲಿ, ಅವರ ಪ್ರೇರಣೆಯಿಂದ, ಅವರ ಒಲವಿನಿಂದ, ಅವರ ಮಹತ್ವಾಕಾಂಕ್ಷೆಯಿಂದ, ಅವರ ಹೃತ್ಪೂರ್ವಕವಾದ ಹೃದಯದ ಮೂಲಕ ಸಿಡಿದು ಬಂದಂತಹ ಧರ್ಮ ಅದು ಬಸವ ಧರ್ಮ, ಲಿಂಗಾಯತ ಧರ್ಮ. ಈ ಸತ್ಯವನ್ನ ಯಾಕೆ ಅರ್ಥ ಮಾಡಿಕೊಡೋದಿಲ್ಲ ದಲಿತ ಮಿತ್ರರು? ನನಗೆ ಅವರಿಗೆ ಈ ಪ್ರಶ್ನೆಯನ್ನ ಕೇಳ್ಬೇಕನ್ನಿಸ್ತದೆ. ಯಾರಲ್ಲಿ ನಿಜವಾಗಿ ಬಸವಣ್ಣವರ ವಿಚಾರಗಳು ಅಳಬಟ್ಟಿರ್ತವೋ ಆತ ತಳವರ್ಗವನ್ನು ಎಂದೂ ದ್ವೇಷ ಮಾಡೋದಿಲ್ಲ, ಆತ ಪ್ರೀತಿಸ್ತಾನೆ. ಇವನಾರವ ಅನ್ನುವ ತತ್ವ ಅಲ್ಲಿ ಬರೋದಿಲ್ಲ. ಇವ ನಮ್ಮವ, ಇವ ನಮ್ಮವ, ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಅನ್ನುವಂತಹ ನಿಲುವಿಗೆ ಆತ ಖಂಡಿತ ಬರ್ತಾನೆ. ಬಸವಣ್ಣವರು ಮೊದಲೇ ಹೇಳ್ಬಿಟ್ರು, ಎಲ್ಲ ಬರೀ ಮೇಲ್ವರ್ಗದಲ್ಲಿ ಮಾತ್ರ ಪ್ರತಿಭೆಗಳು ಹುಟ್ಟೋದಿಲ್ಲ, ತಳವರ್ಗದಲ್ಲೂ ಕೂಡ ಆ ಪ್ರತಿಭೆಗಳಿವೆ. ಆ ಪ್ರತಿಭೆಗಳನ್ನ ಗುರುತಿಸುವಂತಹ ಮನಸ್ಥಿತಿಯಲ್ಲಿ ನಾವಿರ್ಬೇಕು ಅನ್ನುವ ಸತ್ಯವನ್ನ ನಮಗೆ ತಮ್ಮ ವಚನಗಳ ಮೂಲಕ ಮನಗಾಣಿಸಿಕೊಟ್ರು ಅನ್ನುವ ಸತ್ಯವನ್ನ ನಾವು ಯಾರೂ ಮರಿಬಾರದು. ವ್ಯಾಸ ಬೋವಿತಿಯ ಮಗ. ವ್ಯಾಸ ಯಾರ ಮಗ? ಬೋಯಿತಿಯ ಮಗ. ಎಷ್ಟು ಸ್ಪಷ್ಟವಾಗಿ ಇತಿಹಾಸದ ಪುಟಗಳನ್ನ ನಮ್ಮ ಕಣ್ಣು ಮುಂದೆಯೇ ಶರಣರು ತೆರೆದು ಬಿಡ್ತಾರೆ ನೋಡಿ. ಮಾರ್ಕಂಡೇಯ, ಮಾರ್ಕಂಡೇಯ ಶಿವಭಕ್ತ. ಆತ ಯಾರ ಮಗ? ಮಾತಂಗಿಯ ಮಗ. ಕುಲವ ನರಸೆದರಿಂಬೋ, ಕುಲದಿಂದ ಮುನ್ನೇನಾದಿರಿಂಬೋ, ಸಾಕ್ಷಾತ್ ಅಗಸ್ತ್ಯ ಕಬ್ಬಿಲ. ಯಾರನ್ನು ನೀವು ಶ್ರೇಷ್ಠ ಮುನಿ ಅಂತ ಕರಿತೀರಿ, ಅಗಸ್ತ್ಯ ಕವಿ, ಅಗಸ್ತ್ಯ ಋಷಿ, ಆತ ಕಬ್ಬಲಿಗಿರವನು. ತುರ್ವಾಸ ಮಚ್ಚಿಗ, ಕಶ್ಯಪ ಕಮ್ಮಾರ, ಕೌಂಡಿನ್ಯನೆಂಬ ಋಷಿ ಮೂರು ಭುವನ ವರಿಯದ ನಾವಿದ ಕಾಣಿಬೋ, ಶೊಪ್ಪ ಚೋಪಿ ಯಾದಡೇನು ಶಿವಭಕ್ತನೇ ಕುಲಜನು ಅಂತ ಶರಣರನ್ನು ಹೇಳಿದ್ಬಿಡ್ರು. ಶಿವಭಕ್ತ ಅಂದ್ರೆ ಯಾರು ಅಂದ್ರೆ ಯಾವುದರ ಬಗ್ಗೆ ಕೂಡ ಆತ ಜಾತಿಯ ಕಾರಣಕ್ಕಾಗಿ ಅವರನ್ನ ದೂರ ತಳ್ಳೋದಿಲ್ವೋ, ಎಲ್ಲರನ್ನ ಯಾರು ಪ್ರೀತಿಸ್ತಾರೋ, ಎಲ್ಲರನ್ನ ಯಾರು ಗೌರವಿಸ್ತಾನೋ, ಸತ್ಯವನ್ನು ಯಾರು ಒಪ್ಪಿಕೊಳ್ತಾನೋ, ಯಾರ ದುಡಿಮೆಯನ್ನ ಮಾಡ್ತಾನೋ, ಯಾರು ಕಾಯಕವೇ ಕೈಲಾಸ ಅಂತ ತಿಳ್ಕೊಳ್ತಾನೋ ಆ ಮನುಷ್ಯ ಮಾತ್ರ ಶಿವಭಕ್ತ. ಅಂಥವನೇ ಕುಲಜನ ಅಂತ ಬಸವಾದಿ ಶರಣರು ಹೇಳಿದ್ರು. ದಯವಿಟ್ಟು ತಳಸಮೂಹದ ಜನಗಳಲ್ಲಿ ನನ್ನ ವಿನಂತಿ ಅಂದ್ರೆ, ಬಸವಣ್ಣನೊಳಗಡೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿದ್ದಾರೆ. ಬಸವಣ್ಣನ ಒಳಗಡೆ ಬೇರೆ ಯಾರ ವಿಚಾರಧಾರೆ ಇವೆ. ಬಸವಣ್ಣನ ಒಳಗಡೆಯೇ ಜ್ಯೋತಿಬಾಯಿ ಸಾವಿತ್ರಿಬಾಯಿ ಫುಲೆ ಅವರಿದ್ದಾರೆ. ಬಸವಣ್ಣನ ಒಡಲೊಳಗೆ ಮಹಾತ್ಮ ಬುದ್ಧನಿದ್ದಾನೆ. ಈ ಸತ್ಯವನ್ನ ನಾವು ಅರ್ಥ ಮಾಡಿಕೊಳ್ಳಬೇಕು. ಜೊತೆಗೆ ಇದು ಕಲ್ಯಾಣ ಕರ್ನಾಟಕ ಆಗಿದ್ದರಿಂದ ಸಹಜವಾಗಿ ಕಲ್ಯಾಣ ಕರ್ನಾಟಕದಲ್ಲಿ ಬಸವ ಮತ್ತೆ ಮತ್ತೆ ಮಗದೊಮ್ಮೆ ಪ್ರತಿಧ್ವನಿಸಲಿ, ಆ ವಿಚಾರಗಳು ಮತ್ತೆ ಮುನ್ನೆಲೆಗೆ ಬರಲಿ. ಅವರು ತಮ್ಮ ಕೊರಳಿಗೆ ಅಲ್ಲ, ನಮ್ಮ ಮಿದುಳಿಗೆ ಜನಿವಾರವನ್ನು ಹಾಕಿಕೊಂಡಂತಹ ಲಿಂಗಾಯತರು ಮತ್ತೆ ತಳಸಮೂಹದತ್ತ ತಾವು ಮೂಲತಃ ಎಲ್ಲಿಂದ ಬಂದವರು ಅಂತ ಅನ್ನುವ ಸತ್ಯವನ್ನು ಅರ್ಥ ಮಾಡಿಕೊಂಡು ಮುನ್ನಡೆಯಲಿ ಎಂಬ ಕಾರಣಕ್ಕಾಗಿ ಬಸವಣ್ಣನವರ, ನೋಡಿ, ಆತ ಕರ್ನಾಟಕದ ಸಾಂಸ್ಕೃತಿಕ ನಾಯಕ, ಸಾಂಸ್ಕೃತಿಕ ನಾಯಕನ ಪ್ರತಿಮೆಯನ್ನ ಹೊತ್ತು ತಿರುಗಬೇಕಾಯ್ತೆ ವಿನಃ ಮತ್ಯಾವ ಕಾರಣಕ್ಕಾಗಿಯೂ ಅಲ್ಲ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.